Hey gamers, welcome back to my new video guys. Video ಅಂತ ಹೇಳಿದರೆ ಇವತ್ತು ನನ್ನ ತಮ್ಮಂಗೆ ಪ್ರ್ಯಾಂಕ್ ಕಾಲ್ ಮಾಡಿದ್ದೀನಿ. ಎಂತ ಅಂದರೆ ದೊಡ್ಡ ದೊಡ್ಡ ಥರದ್ದೇನು ಪ್ರ್ಯಾಂಕ್ ಕಾಲ್ ಮಾಡಿಲ್ಲ, ಏನಕ್ಕಂದರೆ ಅವನಿಗೆ ಗೊತ್ತಾಗೋದು ಡೌಟ್ ಬರುತ್ತೆ ಅಂತ. ಅದಕ್ಕೋಸ್ಕರ ನಾನು ಚಿಕ್ಕ ರೀತಿಯಲ್ಲಿ ಮಾಡಿರೋದು, ಓಕೆನಾ? ಸೊ ವೀಡಿಯೋನ ಕೊನೆ ತನಕ ನೋಡಿ. ಅದಕ್ಕೂ ಮುಂಚೆ ಏನಂತ ಹೇಳಿದರೆ, ನನ್ನ ಗಿಲ್ಡಿಗೆ ಯಾರಾದರೂ ಬರೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಮತ್ತು ಬಂದು ಸುಮ್ಮನೆ ಟೈಮ್ ಪಾಸ್ ಮಾಡೋದಾದರೆ ನಮ್ಮ ಗಿಲ್ಡಲ್ಲಿ ಇರೋದು ಬೇಡ, ಬಂದು ಗ್ಲೋರಿ ಮಾಡೋದಾದರೆ ಅಥವಾ ಗಿಲ್ಡ್ವಾರ್ ಇದ್ದಾಗ ಗಿಲ್ಡ್ವಾರ್ ಆಡೋದಾದರೆ ಮಾತ್ರ ಬನ್ನಿ. ಗಿಲ್ಡ್ ಟೆಸ್ಟ್ ತಗೊಳ್ತಾನೆ ಇವನು. ನನ್ನ ಬ್ಯಾಕ್ಗ್ರೌಂಡ್ ವೀಡಿಯೋ ಹಾಕಿದ್ದೀನಿ, ಅವನ ಜೊತೆನೇ ಆಡಿರೋದಿದು, ನನ್ನ ತಮ್ಮನ ಜೊತೆ. ಸೊ ಓಕೆನಾ, ಅವನೇ ಗಿಲ್ಡ್ ಟೆಸ್ಟ್ ತಗೊಂಡು ಗಿಲ್ಡ್ಗೆ ಜಾಯಿನ್ ಮಾಡ್ಕೊತಾನೆ. ಸೊ ಅವನ ಐಡಿನ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ನನ್ನ ಇನ್ಸ್ಟಾ ಐಡಿನ ಫಾಲೋ ಮಾಡ್ಕೊಂಡಿರಿ. ಇನ್ಸ್ಟಾ ಐಡಿ ಬಂದುಬಿಟ್ಟು ನನ್ನ ಐಡಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕು. ಸೊ ಅಲ್ಲಿಂದ ಫಾಲೋ ಮಾಡ್ಕೊಳ್ಳಿ, ಓಕೆನಾ? ಸೊ ವೀಡಿಯೋನ ಕೊನೆ ತನಕ ನೋಡಿ ಗೈಸ್. ಓಕೆ, ಸೊ ವೀಡಿಯೋಗೊಂದು ಲೈಕ್ ಮಾಡಿ.
तो चलिए शुरू करते हैं।
ಹಲೋ,
ಹಾ.
ಏನ್ ಮಾಡ್ತಿದ್ಯಾ?
ನಾನು ಇವಾಗ ಗೇಮ್ ಆಡ್ತಾ ಇದ್ದೀನಿ, ಆನ್ಲೈನ್ ಬಂದಿದ್ದೀನಿ ಬಾ.
ಗೇಮ್ ಮತ್ತೆ ಆಡುವ?
ಹ್ಮ್.
ಆಯ್ತಾ, ಊಟ ಆಯ್ತಾ?
ಇಲ್ಲ ಇನ್ನ, ನಿಂದು?
ನಂದು ಆಗ್ಬೇಕಿನ್ನು.
ಏನ್ ಇವತ್ತು ನೀನೇ ಫೋನ್ ಮಾಡ್ಬಿಟ್ಟಿದ್ಯಾ?
ಏನ್ ನಾನ್ ಮಾಡಲ್ವಾ ಕಾಲು?
ನೀನ್ ಅದೇ ಅದು.
ನಿಂಗೆ ನೆನ್ಪಿರಲ್ಲ, ನಿಂಗೆ ಅಕ್ಕಂದು ನೆನ್ಪಿರಲ್ಲ ಆಯ್ತಾ? ನನಗೆ ಹೇಳ್ಬೇಡ ಈಗ.
ಹ್ಮ್, ನೀನ್ ಅದೇ ಇಷ್ಟ ಬಂದಾಗ ಅವಾಗ ಅವಾಗ ಮಾಡೋದು.
ಹೋಗ ಮುಚ್ಕೊಂಡು ನಾಯಿ ತರ ಆಡ್ಬೇಡ. ಎಂತ ಗೊತ್ತಾ, ನನ್ಗೆ ಒಂದ್ ಹೆಲ್ಪ್ ಆಗ್ಬೇಕು. ನೀನ್ ಅಕ್ಕಂಗೆ ಹೆಲ್ಪ್ ಮಾಡ್ತೀಯ ಅಂತ ನಂಬಿ ನಿನ್ಗೆ ಕಾಲ್ ಮಾಡಿದ್ದೀನಿ ಇವಾಗ.
ಹ್ಮ್, ಆಯ್ತು. ಹಾ, ನಗ್ತಾ ಇದೀಯಾ?
ಇಲ್ಲ, ಅದು ಸುಮ್ನೆ. ಎಂತಂದ್ರೆ ಅದು ಬ್ಲ್ಯಾಕ್ ಅದೆಂತ ಬಂಡಲ್ ಬಂದಿದೆ ನೋಡು, ಶಾಕ್ ಕಟ್ ಶಾಕ್ ಹೊಡಿತಲ್ಲ.
ಏಂತಕ್ ನಗ್ತಿದೆ ಅದೇ ಹೇಳು.
ಏನಕ್ಕೆ ತಕ್ಕದೆ ಅಲ್ಲ, ಮುಚ್ಕೊಂಡ್ ಕೇಳು.
ಹ್ಮ್, ಹೇಳು.
ಎಂತಂದ್ರೆ ನಂಗೆ ಅದು ಬ್ಲ್ಯಾಕ್ ಬಂಡಲ್ ಅಥವಾ ವೈಟ್ ಬಂಡಲ್ ಬಂದಿದೆಯಲ್ಲ ಸ್ಪಿನ್ ಅಲ್ಲಿ, ಅದು ಬಂಡಲ್ ಬೇಕು ನಂಗೆ.
ಹ್ಮ್. ಹಾ.
1000 ರಿಡೀಮ್ ಕೋಡ್ ಅಥವಾ ಫೋನ್ ಪೇ ಮಾಡು ಪ್ಲೀಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಯ್ಯೋ, 1000ನಾ?
ಹಾ.
ಇವಾಗ ಬೇಕಾ?
ಹಾ.
ನಾಳೆ ಅದಾಗಲ್ವಾ?
ನಾಳೆ ಅಲ್ಲ, ಈಗ್ಲೇ ಬೇಕು, ಈಗ್ಲೇ ತಗೋಬೇಕು ನಂಗೆ.
ಈಗ್ಲೇನಾ?
ಈಗ್ಲೇ ತಗೋಬೇಕು ನಂಗೆ ಅದು.
ನಾಳೆ ಹಾಕ್ತೀನಿ ತಗೋ, ನಾಳೆ ಬೆಳಗ್ಗೆ.
ಮನ್ಸಲ್ಲೂ ಅದದೇ ಬರ್ತಿದೆ ಬಂಡಲ್.
ಈಗ ಏನ್ ಗೊತ್ತಾ?
ಹ್ಮ್. ಏನು?
ನಾಳೆ ಬೆಳಗ್ಗೆ ಹಾಕ್ತೀನಿ.
ನೋಡಿ, ಹಿಂಗೆಲ್ಲ ಹೇಳ್ಬೇಡ. ನೀನ್ ಅಕ್ಕಂಗೋಸ್ಕರ ಇಷ್ಟು ಮಾಡಲ್ವೇನೋ?
ಹ್ಞೂ, ನಾನೇನ್ ಆಗಲ್ಲ ಅಂದ, ಹಾಕ್ತೀನಿ, ಬೆಳಗ್ಗೆ ಹಾಕ್ತೀನಿ.
ಈಗ ಬೇಕು ನಂಗಿಲ್ಲ, ನೈಟ್ ನಿದ್ದೆ ಬರಲ್ಲ.
ನೈಟು ದೇವಸ್ಥಾನಕ್ಕೆ ಹೋಗಿ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಕುತ್ಕೋ.
ಅಜ್ಜಿ ಶುಂಠಿ ಅಲ್ಲಿ ದೇವಸ್ಥಾನ ದೆವ್ವದ ಮುಂದೆ ಕುತ್ಕೋಬೇಕಿನ್ನಷ್ಟೇ.
ಆಯ್ತು, ಹಾಕ್ತೀನಿ ತಡಿ.
ಆಗ್ತೀಯಾ? ಹಾಕು. ಅದೇ ನಂದು ನಂಬರ್ ಇದೆ ನೋಡು, ಅದಕ್ಕೆ ಹಾಕು.
ಇಲ್ಲ, ಬೇರೆಯವ್ರ ನಂಬರ್ಗೆ ಹಾಕ್ತೀನಿ.
ಬೇರೆ ನಂಬರ್ಗೆ ಹಾಕಿದ್ ನನಗೆ ನಿನ್ ದುಡ್ಡು ಹೋಗುತ್ತೆ ಪುನಃ 1,000 ನನ್ಗೆ ಹಾಕು.
ಹ್ಮ್. ಆಯ್ತು, ಹಾಕ್ತೀನಿ.
ಹಾಕು. ಅದು ಫೋನ್ ಪೇ ಅಲ್ಲ?
ಹ್ಮ್.
ಫೋನ್ ಪೇ ಮಾಡ್ತೀಯ, ಗೂಗಲ್ ಪೇ ಮಾಡ್ತೀಯ?
ಯಾವ ಪೇ, ಎಲ್ಲ ಪೇ ಐತೆ ನನ್ನ ಹತ್ರ. PhonePe, Google Pay, Amazon Pay.
ಆಗ್ತಾ ಇದೆಯಾ?
ಹ್ಮ್.
ಎಲ್ಲಿ?
ಬರ್ತೈತೆ ತಡಿ ಒಂದ್ ನಿಮಿಷ. ಓ.
ನಿಜ ಆಗ್ತಿದ್ಯಾ?
ಹ್ಮ್.
ಸುಳ್ಳು, ನೀನ್ ನಂಗೆ ಹಾಕಲ್ಲ ಗೊತ್ತು, ಸುಳ್ಳು ಹೇಳ್.
ಓ, ಈ ತರನಾ?
ಸುಳ್ಳು ಹೇಳ್ಬೇಡ.
ಸೀರಿಯಸ್ ಆಗಿ ಆಗ್ತಾ ಇದೀನಿ ಸರ್. ನಿಂದೇನ್ UPI issue ಆಯ್ತಾ? ಫೋನ್ ಪೇ ಲಾಗೌಟ್ ಆಗಿದ್ಯಾ?
ಫೋನ್ ಪೇ ಇಲ್ಲ, ಗೂಗಲ್ ಪೇ ಮಾಡು.
ಹ್ಮ್.
ಇಲ್ಲ, ರಿಡೀಮ್ ಕೊಡ್ಕೊಡು.
ಏ, ರಿಡೀಮ್ ಕೋಡ್ ಅಲ್ಲ, ಯಾವಂತ ಐತೆ ನೋಡ್ಕೋ ಇವಾಗ.
ಗೂಗಲ್ ಪೇ ಮಾಡು.
ಆ.
ಇಲ್ಲ. ಅದು ನೀನ್ ಹಾಕ್ತಿ ಅಂತ ಗೊತ್ತಿದ್ರೆ ಮುಂದೆ ಒಂದ್ 2,000 ಕೇಳ್ತಿದ್ದಲ್ಲ. ಅಯ್ಯೋ, ನೀನೊಂದು ಹೇಳುದಲ್ವ, ನಂಗೆ ನೀನ್ ಹಾಕ್ತದೆ 2,000 ಕೇಳ್ತಿದ್ದೆ. ಆಯ್ತು, 2,000 ಹಾಕ.
ಹಾ, ಒಂದ್ 50,000 ಹಾಕೋಣ ಅಂತ.
50,000 ಹಾಕ್ತೀಯ? ಅವ್ರ ರಿಚ್ ಪೀಪಲ್ಸ್.
ಅಯ್ಯೋ, ನಿನ್ ಮಕ. ಈ ನಡುವೆ ತುಂಬಾ ಬಡವ ಆಗ್ಬಿಟ್ಟಿದೀನಿ ಅಕ್ಕ ನಾನು.
ಆಯ್ತು, ಎಷ್ಟು ಹಾಕ್ತಿ ಹೇಳು?
ಮುಂಚೆ ಇದ್ದಂಗೆ ಇಲ್ಲ.
ಎಷ್ಟು ಆಯ್ತು, ಫೈನಲ್ ಎಷ್ಟು ಹಾಕ್ತಿ ಹೇಳು? ಆ ಬಂಡಲ್ ತೆಗಿಬೇಕು ನಂಗೆ, ಪ್ಲೀಸ್ ಟಾಪ್ ಅಪ್ ಮಾಡ್ಬೇಕು.
ಹ್ಮ್, ಆಯ್ತು.
ಹ್ಮ್, ಎಷ್ಟಾಗ್ತೀಯ? ಆಯ್ತಲ್ಲ.
ಓ, ಹಾಕ್ತೀನಿ ಬಿಡು.
ಎಷ್ಟು?
ಎಷ್ಟ ನನ್ನ ಹತ್ರ ಈಗ ನನ್ಗೆ ಎಲ್ಲ ಮಿಕ್ಕದೆ 1,000 ರೂಪಾಯಿ ಮಿಕ್ತದೆ.
ಹೌದಾ?
ಹ್ಮ್. ಅದ್ರಲ್ಲಿ ನಾನು ವ್ಯಾಕ್ಸಿನ್ ಹಾಕ್ಸೋಣ ಅನ್ಕೊಂಡೆ ನಾಯಿಗೆ. ಇರ್ಲಿ, ಇವಾಗ ನಿಂಗೇನೋ ಬೇಕು ಅಂತಿದ್ಯಾ, ಹಾಕ್ತೀನಿ.
ಅಬ್ಬಾ, ನೀನು ನನ್ ತಮ್ಮ ಆಗಿ ಇದ್ಯಾ ಅಂದ್ರೆ ನಿಂದು ಪುಣ್ಯ ಅಲ್ಲ, ನಂದು ಪುಣ್ಯ.
ಅಯ್ಯಪ್ಪಾ.
ಸೊ ನಾನ್ ಸುಮ್ನೆ ಹೇಳಿದ್ದ, ಪ್ರ್ಯಾಂಕ್ ಮಾಡ್ದೆ.
ಹ್ಮ್.
ಎಂತ ಗೊತ್ತಾ ನಿಂಗೆ ನಾನ್ ಪ್ರ್ಯಾಂಕ್ ಮಾಡ್ತಾ ಇದ್ದೆ ಅಂತ?
ಇಲ್ಲ.
ಬೇವರ್ಸಿ.
ಎಲ್ಲ ಡೌಟ್, ಫಸ್ಟ್ ಡೌಟ್ ಬಂತು ನಗ್ತಲ್ಲ ಅವಾಗ.
ಹ್ಮ್, ಅದಕ್ಕೆ ಆಗ್ತೀನಿ ಅಂತ ಅದಕ್ಕೆ ಹೇಳ್ದೇನ, ಇಲ್ಲಾಂದ್ರೆ ನೀನ್ ಆಗ್ತಾನೆ ಇರ್ಲಿಲ್ಲಲ್ವಾ?
ಆಮೇಲೆ ಏತು ಹಂಗಲ್ಲ, ಆಮೇಲೆ ನೀನು ಬೇಕು ತೆಗಿಲೇಬೇಕು ಅಂದಲ್ಲ, ಅವಾಗ ಏನೋ ಬೇಕೇನೋ ಅಂತ ಅನ್ಕೊಂಡೆ.
ದೊಡ್ಡ ನಾಯಿ ನೀನು. ನಾನ್ ಸುಮ್ನೆ ಹೇಳಿದ್ದು.
ಹ್ಮ್.
ಆಯ್ತು, ಹಾಕದಾದ್ರೆ ಹಾಕು, ಪರವಾಗಿಲ್ಲ.
<laughs> ಏನ್ ಬೇಕಾ? ಹಾಕ್ತೀನಿ.
ಬೇಡ ಬಿಡು, ನಾನು ಸುಮ್ಮನೆ ಹೇಳಿದ್ದ.
ಹ್ಮ್.
ತಮಾಷೆ ಮಾಡಿದ್ದು. ಆಯ್ತು, ಬಿಟ್ಟಾಕು.
ಸೊ ಓಕೆ ಗೈಸ್, ಇದು ಪ್ರ್ಯಾಂಕ್ ಕಾಲ್ ಚೆನ್ನಾಗಿ ಬಂದಿದೆಯಲ್ವ ನಂಗಂತೂ ಗೊತ್ತಿಲ್ಲ. ಬಟ್ ಪ್ರ್ಯಾಂಕ್ ಮಾಡಿದೆ, ಬಟ್ ಅವ್ನು ರಿಯಾಕ್ಷನ್ನೇ ಕೊಡಲಿಲ್ಲ. ಅದೇ ಒಂಥರ ಬೇಜಾರಾಗೋಯಿತು. ಪರವಾಗಿಲ್ಲ, ರಿಯಾಕ್ಷನ್ ಅಂದಾಗೆ ಅವ್ನು ಬಟ್ ಪ್ರ್ಯಾಂಕ್ ಆಗಿದ್ದಂತೂ ಪಕ್ಕ. ಸೊ ಗೈಸ್, ನೆಕ್ಸ್ಟು ಬೇರೆಯವ್ರಿಗೂ ಪ್ರ್ಯಾಂಕ್ ಮಾಡ್ತೀನಿ. ಸ್ವಲ್ಪ ತುಂಬ ಶಾಕಿಂಗ್ ಆಗಿರೋ ಪ್ರ್ಯಾಂಕ್ ಮಾಡಬೇಕು ಗೈಸ್. ಇದೆಲ್ಲ ತುಂಬ ಈಸಿ ಆಯಿತು, ಇವನಿಗೆ ಗೊತ್ತಾಗುತ್ತೆ ಅಂತ ನಾನು ಹಿಂಗೆ ಮಾಡಿದೆ. ಜಾಸ್ತಿ ಅಮೌಂಟ್ದಾಗಲಿ ಬೇರೆ ಬೇರೆ ಎಲ್ಲ ಹೇಳಿದರೆ ಇವನಿಗೆ ಗೊತ್ತಾಗ್ಬಿಡುತ್ತೆ, ಅದಕ್ಕೋಸ್ಕರ ಈ ಥರ ಹೇಳಿದೆ. ಸೊ ಆದರೂ ಕೂಡ ಡೌಟಲ್ಲಿ ಇದೆ ಅವನಿಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ ಅಂತ. ಇಷ್ಟೇ ಗೈಸ್. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ ಗೈಸ್. 2K near 2K ಬೇಗ ಕಂಪ್ಲೀಟ್ ಮಾಡೋಣ ಗೈಸ್. ಲೈವ್ ಕೂಡ ಮಾಡಬೇಕಂತ ಇದೆ, ಬಟ್ ನನ್ನ ಮೊಬೈಲ್ ಪ್ರಾಬ್ಲಮ್ ಗೈಸ್, ಎಂತ ಮಾಡಲಿ. ಸೊ ಅಲ್ಲಿ ತನಕ ನಾನು ಲೈವ್ ಮಾಡೋ ತನಕ ಆದಷ್ಟು ನನಗೆ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ಬಾಯ್ ಬಾಯ್. ಹಾಗೆ ವೀಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. Okay, bye bye.